ಕಲಬುರಗಿಯ ಜಿಮ್ಸ್ನಲ್ಲಿ ಉಚಿತ ಆರೋಗ್ಯ ಶಿಬಿರ ಆಯೋಜನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ನಗರದ ಜಿಮ್ಸ್ ಆಸ್ಪತ್ರೆಯ 5ನೇ ಮಹಡಿಯಲ್ಲಿ RBSK ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ರಾಯಚೂರು ಜಿಲ್ಲೆಯ ವಿಜಿಕೆ ಹಾರ್ಟ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರತಿಕಾಂತ್ ಸ್ವಾಮಿ, ಇತ್ತೀಚೆಗೆ ಹೃದಯ ಸಂಬಂಧಿ ಕುರಿತ ಕಾಯಿಲೆಗಳಿಗೆ ಆಪರೇಷನ್ ಮಾಡಬೇಕು ಎಂದರೆ ದುಬಾರಿ ಶುಲ್ಕವಿದ್ದು, ಹಾಗಾಗಿ ನಮ್ಮ RBSK ಟೀಮ್ನವರು ಉಚಿತ ಆರೋಗ್ಯ ಶಿಬಿರ ಆಯೋಜನೆ ಮಾಡಿ ಬಡ ಮಕ್ಕಳಿಗೆ ಚಿಕಿತ್ಸೆ ಕೊಡಲು ಮುಂದಾಗಿದ್ದು ನಿಜಕ್ಕೂ ಸಂತಸವಾಗುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರತಿಕಾಂತ್ ಸ್ವಾಮಿ, RCHO doctor Sharanabasappa Kyathnal, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ನವೀನ್ ಕುಮಾರ್, ಖ್ಯಾತ ಹಿರಿಯ ಹೃದ್ರೋಗ ತಜ್ಞ ಡಾಕ್ಟರ್ ಅಜಿತ್ ಕುಲಕರ್ಣಿ, ಜೇಮ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅಜಯ್ ಕುಮಾರ್, ಜಿಲ್ಲಾ ಶಸ್ತ್ರತಜ್ಞರು ಡಾಕ್ಟರ್ ಓಂ ಪ್ರಕಾಶ್ ಅಂಬ್ರೆ, DEIC ವ್ಯವಸ್ಥಾಪಕ ಕೃಷ್ಣ ಎಸ್ ವಗ್ಗೆ, ಎಲ್ಲ ತಾಲೂಕಿನ RBSK ತಂಡದ ವೈದ್ಯಾಧಿಕಾರಿಗಳು ಶಿವಕುಮಾರ್ ಕಾಂಬ್ಳೆ, CDPO ಅಧಿಕಾರಿಗಳು ಸೇರಿದಂತೆ ಅನೇಕ ವೈದ್ಯರು ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಶಿಕ್ಷಕರು ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಾನು ಡಾಕ್ಟರ್ ಅಜಿತ್ ವಿ ಕುಲಕರ್ಣಿ, ಹಿರಿಯ ಹೃದಯ ರೋಗ ತಜ್ಞರು, VGK heart institute, Raichur. ನಾವು ನಮ್ಮ ಆಸ್ಪತ್ರೆ ಕಡೆಯಿಂದ ಈ ಥರ ಸುಮಾರು RBSK ಕ್ಯಾಂಪನ್ನು ಮಾಡಿದ್ದೀವಿ. ರಾಯಚೂರು ಜಿಲ್ಲೆ, ಯಾದಗಿರಿ ಜಿಲ್ಲೆ ಎಲ್ಲ ಮಾಡಿದ್ದೀವಿ. ಬಟ್ ಈ ಟೈಪ್ ಸುಸಜ್ಜಿತವಾದ ಕಾರ್ಯಕ್ರಮ, ಆಮೇಲೆ ಈ ಟೈಪ್ ರೆಸ್ಪಾನ್ಸ್ ನಮಗೆ ಬೇರೆ ಎಲ್ಲೂ ಸಿಕ್ಕಿಲ್ಲ. ಆದ್ದರಿಂದಾಗಿ ನಾನು RBSK ತಂಡ ಗುಲ್ಬರ್ಗ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಷ್ಟು ಕ್ರೌಡ್ ಬೇರೆ ಎಲ್ಲೂ ಬಂದಿರಲಿಲ್ಲ. ಸೊ ಇಷ್ಟು ಜನ ಬರಬೇಕಂತಂದ್ರೆ ಸುಮ್ಮನೆ ಬರೋದಿಲ್ಲ. ಮಳೆಗಾಲ, ಚಳಿಗಾಲ, ಹಾಗಾಗಿ ಇವ್ರು ಒಂದು ವಾರದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಫಾಲೋ ಅಪ್ ಮಾಡಿದ್ರಿಂದ ಒಂದು 100ರಿಂದ 150 ಜನ ಬಂದಿದ್ದಾರೆ. ಸೊ ಆಗಲೇ ಸರ್ ಹೇಳ್ದಂಗೆ ಗೌರ್ಮೆಂಟ್ ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾ ಇದೆ. ಆಮೇಲೆ ಎಲ್ಲ heart treatment, hole treatment, surgeries ಎಲ್ಲ ಫ್ರೀಯಾಗಿ ಮಾಡಿಸ್ಕೊಡುತ್ತೆ ಗೌರ್ಮೆಂಟು. ಜನರು ಯಾರು ಇದು ಹಾರ್ಟ್ ಡಿಸೀಸು, ಚಿಕ್ಕ ಮಕ್ಕಳ ಹಾರ್ಟ್ ಡಿಸೀಸ್ ಅಂತ ಹೆದರಬಾರದು. ಯಾವುದೇ ಆಪರೇಷನ್ ಆಗಲಿ 1ರಿಂದ 2% ರಿಸ್ಕ್ ಇದ್ದೇ ಇರುತ್ತೆ. ಬಟ್ ಮಗುವಿಗೆ ಆಪರೇಷನ್ ಮಾಡಿಸ್ತೇನೆ ಬಿಟ್ಟರೆ 20-25% ರಿಸ್ಕ್ ಆಗಿ ಮಗು 10 ವರ್ಷ ದಾಟೋದೇ ಇಲ್ಲ. ಆ ಟೈಪ್ ಇರುತ್ತೆ ಹೃದಯ ರೋಗ ಜಡ್ಡು ಅಂತಂದ್ರೆ. ಹಾಗಾಗಿ ಧೈರ್ಯದಿಂದ ಎಲ್ಲರೂ ತಪಾಸಣೆ ಮಾಡಿಸ್ಕೊಂಡು ಇವರೆಲ್ಲರೂ ಇಷ್ಟು ಎಫರ್ಟ್ಸ್ ಹಾಕಿರೋದನ್ನ ಸದುಪಯೋಗಗೊಳಿಸಬೇಕಂದು ನಾನು ವಿನಂತಿಸುತ್ತೇನೆ.
ಹಂಗೇನಿಲ್ಲ. ಅದು ಮೊದ್ಲು ನೀವು ಹೇಳ್ದಂಗೆ ಮೊದ್ಲು ಆ ಟೈಪ್ ಇತ್ತು. ಬಟ್ ಇವತ್ತು ನಾಳೆ ನಾನು ಕಂಡು ಬಂದಂಗೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಎಲ್ಲ ಫೆಸಿಲಿಟಿ ಇದೆ. ಸೊ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಆಗಲಿ, ಪ್ರೈವೇಟ್ ಹಾಸ್ಪಿಟಲ್ಸ್ ಆಗಲಿ, ಈಕ್ವಲಿ ಎಕ್ವಿಪ್ಡ್ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ವಲ್ಪ ರಶ್ ಜಾಸ್ತಿ ಇರೋದ್ರಿಂದ ಜನರು ಸ್ವಲ್ಪ ಪ್ರೈವೇಟ್ ಹಾಸ್ಪಿಟಲ್ ಕಡೆ ಗಮನ ವಹಿಸಬಹುದು ಅಷ್ಟೇ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಒಂದು ಮನವಿ ಮಾಡ್ತೇನೆ. ಇದು ನಮ್ಮ ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಇವರ ಸಹಭಾಗಿತ್ವ ಮತ್ತು ಜಂಟಿಯಾಗಿ ನಾವು ಸದುದ್ದೇಶದಿಂದ ಇದನ್ನ ಮಾಡ್ತಾ ಇದೀವಿ. ಯಾವುದೇ ರೀತಿಯ ಸರ್ಕಾರದ ಅನುದಾನ ಇಲ್ಲದೇ ಸ್ವಯಂ ಪ್ರೇರಿತವಾಗಿ ಇದನ್ನ ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ. ದಯವಿಟ್ಟು ಮಾಧ್ಯಮದಲ್ಲಿ ಎಲ್ಲ ಮಕ್ಕಳು, ಈಗ 1,80,000 ಮಕ್ಕಳನ್ನ ಈಗಾಗಲೇ ನಮ್ಮ ಕ್ಯಾತ್ನಾಳ್ ಸಾಹೇಬರು ಹೇಳಿದ್ದಾರೆ, RCHO ಸಾಹೇಬರು. ಅವರು ಹೇಳ್ದಂಗೆ 1,80,000 ಮಕ್ಕಳನ್ನ ಸ್ಕ್ರೀನಿಂಗ್ ಮಾಡಿ, ಅದರಲ್ಲಿ 300 ಮಕ್ಕಳದು ಸಂಶಯಾಸ್ಪದವಾಗಿರುವಂತಹ, ಯಾವ ಕಾಯಿಲೆ ಅಂತ ಇನ್ನೂ ನಿಖರವಾಗಿ ತಿಳಿದೇ ಇರೋದಂತ, ಏನು ತೊಂದರೆ ಇದೆ ಅಂತ, ಏನು ನ್ಯೂನತೆ ಇದೆ ಅಂತ ತಿಳಿದೇ ಇರೋ ಕಾರಣ ಅದನ್ನ ಹೆಚ್ಚಿನ ತಪಾಸಣೆಗಾಗಿ, ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿ ನಾವು ಒಂದು ಕ್ಯಾಂಪ್ನ ಮಾಡಿ, ಅವ್ರಿಗೆ ಉಚಿತವಾಗಿ ನಾವು ಇಲ್ಲಿ ತಪಾಸಣೆ ಮಾಡಿ, ನಮ್ಮ ಡಾಕ್ಟರ್ ಸಂಜಯ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ಯಾಂಪ್ನ ಆಯೋಜಿಸಿದ್ವಿ. ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಇರ್ಬೋದು, ನಮ್ಮ ಇಲಾಖೆ ಇರ್ಬೋದು, ನಿಮ್ಮ ಇಲಾಖೆದು, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಹೇಳ್ದೇನೆ ಇಂಥದ್ದು ಮಾಡ್ತಾ ಇದೀವಿ ಅನ್ನೋ ಒಂದು ನಮ್ಗೆ ಪ್ರೋತ್ಸಾಹ ಕೊಟ್ರೆ ನಾವು ಇನ್ನೂ ಹೆಚ್ಚಿನದಾಗಿ ಇಂಥ ಕೆಲಸಗಳನ್ನ ಮಾಡ್ತೀವಿ. ಇಂಥಕ್ಕೆ ನಾವು ಪ್ರೋತ್ಸಾಹ ನಮ್ಗೆ ನೀವು ಕೊಡಬೇಕು ಅಂತ ಮಾಧ್ಯಮದಲ್ಲಿ ಮತ್ತೆ ಜನತೆಗಳಲ್ಲಿ ನಾವು ಕೇಳ್ತಾ, ಅಧಿಕಾರಿಗಳಲ್ಲಿ ನಾವು ಕೇಳ್ತಾ, ಇಂಥ ಒಂದು ಪ್ರಚಾರಕ್ಕೆ ನೀವು ನಮ್ಮ ಕೈಗೂ ಜೋಡಿಸಿರುವಂತ ನಿಮ್ಮ ಮಾಧ್ಯಮವರಿಗೆ ನಾವೆಲ್ಲರೂ ಚಿರಋಣಿಯಾಗಿ, ಇನ್ನೂ ನಮ್ಗೆ ಹೆಚ್ಚಿನ ಜವಾಬ್ದಾರಿನ ನೀವು ನೀಡಿದಿರಿ ಮತ್ತೆ ಪ್ರೋತ್ಸಾಹ ನೀಡಿದಿರಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್, RCHO Kalaburagi ಮತ್ತು ನೋಡಲ್ ಆಫೀಸರ್ RBSK Kalburgi. ಈ ದಿನ ತಾವು ನೋಡ್ತಾ ಇದ್ದೀರಿ, ಜಿಮ್ಸ್ 5ನೇ ಮಹಡಿಯಲ್ಲಿ RBSK ತಂಡ ವತಿಯಿಂದ ಮತ್ತು ಕುಲಕರ್ಣಿ ಹಾಸ್ಪಿಟಲ್ ರಾಯಚೂರು ಅಡಿಯಲ್ಲಿ ನಾವು ಜೊತೆಗೆ ಸೇರಿ ಆಲ್ರೆಡಿ ಸ್ಕ್ರೀನ್ ಆದ 1,80,000 ಮಕ್ಕಳನ್ನು ನಾವು ಆಲ್ರೆಡಿ ಅಂಗನವಾಡಿಯಲ್ಲಿ ಸ್ಕ್ರೀನ್ ಮಾಡಿ ಮಕ್ಕಳನ್ನ ಇವತ್ತು ತಪಾಸಣೆಗೆ ಇಲ್ಲಿ ಕರೆದಿದ್ವಿ. ಅದರಲ್ಲಿ 200, 300 ಮಕ್ಕಳು ಅದರಲ್ಲಿ ನಾವು ಸಸ್ಪೆಕ್ಟೆಡ್ ಕೇಸ್ ಅಂತ ಹೇಳ್ತಾರೆ, ಸಂಶಯಾತ್ಮಕ ಹೃದಯ ರೋಗ ಸಂಬಂಧಪಟ್ಟ ಮಕ್ಕಳನ್ನು ಇವತ್ತು ಇಲ್ಲಿ ಸ್ಕ್ರೀನಿಂಗ್, ತಜ್ಞ ವೈದ್ಯರನ್ನು ಸ್ಕ್ರೀನಿಂಗ್ ಮಾಡಿ ಅವರಿಗೆ ಉಚಿತವಾಗಿ ರಾಯಚೂರು ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಜೊತೆಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ DD sir ಇದ್ದಾರೆ, ನವೀನ್ ಅವರು, CDPOs ಇದ್ದಾರೆ. ಅದೇ ಥರ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಎಲ್ಲ BOs ಬಂದಿದ್ದಾರೆ, BRT ಬಂದಿದ್ದಾರೆ, CRT ಬಂದಿದ್ದಾರೆ. ಎಲ್ಲ ಸೇರಿ ಇದೊಂದು ಜಂಟಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಎಲ್ಲಾನು ಇಲ್ಲಿ ಉಚಿತ ಆಗಿ ನಡೀತಾ ಇದೆ. ಮಕ್ಕಳಿಗೆ ಎಲ್ಲ ಬಂದಂಥ ಫಲಾನುಭವಿಗಳಿಗೆ ಯಾವುದೇ ಥರ ಒಂದು ಖರ್ಚು ವೆಚ್ಚ ಯಾವುದಿರ್ಲಾರ್ದೆ ಉಚಿತವಾಗಿ ಮಾಡೋಂಥ ಪ್ರಯತ್ನ ನಮ್ದು ಎಲ್ಲರದಿದೆ. ಇದು ನಮ್ದು ಒಡಂಬಡಿಕೆ ಹಾಸ್ಪಿಟಲ್ ಜೊತೆ ಮಾಡ್ತಾ ಇರ್ತೀವಿ ನಾವು, RBSKದು ಮತ್ತೆ ABRK, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇವರೆಲ್ಲ ಸೇರಿ ನಾವು ಜಂಟಿಯಾಗಿ ಮಾಡೋ ಕಾರ್ಯಕ್ರಮ ಇದು. ಇದು ಕಾರ್ಯಕ್ರಮ ಸುಮಾರು 10 ವರ್ಷದಿಂದ ಮಾಡ್ತಾನೆ ಇದ್ದೀವಿ ನಾವು. ಕಂಡ ಅಂಗನವಾಡಿಯಲ್ಲಿ 6 ತಿಂಗಳು ನೋಡ್ತೀವಿ, 6 ತಿಂಗಳ ಮಕ್ಕಳು, ಸ್ಕೂಲ್ ಮಕ್ಕಳಿಗೆ ನೋಡ್ತೀವಿ. ಸ್ಕೂಲ್ಗೆ ಹೋಗಿ ಅಲ್ಲಿ ನಮ್ಮ ತಂಡ 20 ತಂಡ ಇದಾವೆ ನಮ್ಮ ಕಲಬುರಗಿದಲ್ಲಿ. ಅದರಲ್ಲಿ ಒಬ್ಬರು ಮಹಿಳಾ ವೈದ್ಯಾಧಿಕಾರಿ, ಒಬ್ಬರು ಮೇಲ್ ವೈದ್ಯಾಧಿಕಾರಿ, ಒಬ್ಬರು ಸ್ಟಾಫ್ ನರ್ಸು, ಒಬ್ಬರು ಕಣ್ಣಿನ ತಪಾಸಣೆ ಮಾಡಿರ್ತಾರೆ. ಇವರೆಲ್ಲ ಸೇರಿ ನಾವು ನಮ್ದು DAC ಅಂತ, ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಅಂತ ಮ್ಯಾನೇಜರ್ ಆದಂತ ಕೃಷ್ಣ ಅವ್ರ ಹತ್ರ ಕಳಿಸ್ತೀವಿ. ಅವರು ಇಲ್ಲಿಂದ ಅಪ್ಲೋಡ್ ಮಾಡಿ ಕೇಸ್ ಎಲ್ಲ ಸರ್ಟಿಫೈ ಮಾಡಿ ಮಾನ್ಯ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಬೆಂಗಳೂರಿಗೆ ನಾವು ಕಳಿಸ್ತೀವಿ. ಎಲ್ಲನೂ ಇದು ಒಂದು ಮಾತ್ರ ತಾವು ಮಾಧ್ಯಮ ಮಿತ್ರರಿಗೆ ನಾನು ಏನು ಹೇಳೋ ಪ್ರಯತ್ನ ಮಾಡ್ತೀನಿ, ಇದು ಎಲ್ಲನೂ ಉಚಿತವಾಗಿ ಮಾಡ್ತಾ ಇದ್ವಿ. ನಮ್ದೆಲ್ಲ ಪ್ರಯತ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲಾ ಕಡೆಯಿಂದ ಇವತ್ತು ಮಕ್ಕಳು ಬಂದಿದ್ದಾರೆ. ಚಿಂಚೋಳಿಯಿಂದ ಬಂದಿದ್ದಾರೆ, ಚಿತ್ತಾಪುರಿಂದ ಬಂದಿದ್ದಾರೆ, ಜೇವರ್ಗಿಯಿಂದ, ಎಲ್ಲಾ ತಾಲೂಕಲ್ಲಿಂದ ಬಂದಿದ್ದಾರೆ. ಬಂದವರಿಗೆ ಇದೊಂದು ಶಿಬಿರ ಸದುಪಯೋಗ ಮಾಡ್ಕೋಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೀನಿ.
ನಿಮಗೆಲ್ಲ ಗೊತ್ತಿದೆ, ಒಂದು ಹೃದಯ ಚಿಕಿತ್ಸೆ ಖಾಸಗಿಯಾಗಿ ನಾವು ಶಸ್ತ್ರಚಿಕಿತ್ಸೆ ಮಾಡ್ಕೋಬೇಕಂತಂದ್ರೆ 3-4 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸೊ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು, ನಮ್ಮ RBSK ತಂಡ ಬಂದು ನಿಮ್ಮನ್ನು ಎಕ್ಸಾಮಿನ್ ಮಾಡಿ, ಸಸ್ಪೆಕ್ಟೆಡ್ ಎಷ್ಟೊಂದು ಹೃದಯ ಕಾಯಿಲೆಗಳಿವೆ ಅವನ್ನು ಕಂಡುಹಿಡಿದು ಪತ್ತೆ ಹಚ್ಚಿ, ಇವತ್ತಿನ ದಿವಸ ನಾವು ಹೃದಯ ರೋಗ ತಜ್ಞರು ಕೂಡ ಇಲ್ಲಿಗೆ ಕರೆಸಿ ಅದನ್ನು ಆ ಕಾಯಿಲೆಯನ್ನು ದೃಢಪಡಿಸಿಕೊಂಡು ಆಪರೇಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಇಲ್ಲೋ ಅದು ಕೂಡ ದೃಢಪಡಿಸಿಕೊಂಡು ಆಪರೇಷನ್ಗೆ ವ್ಯವಸ್ಥೆ ಮಾಡಿದ್ದೀವಿ.
ನಮ್ಮ ಆರೋಗ್ಯ ಇಲಾಖೆಯಿಂದೇನು ಮನುಷ್ಯಗ ಆರೋಗ್ಯ ಬೇಕು. ನಮ್ಮ ಇಲಾಖೆಯಿಂದ ಏನಂದ್ರೆ ಮುಖ್ಯದಾಗಿ ಏನಂದ್ರೆ ನಾವು ಪೌಷ್ಟಿಕ ಆಹಾರ ಕೊಡ್ತೀವಿ. ಮನುಷ್ಯಗೆ ಏನಾದ್ರೆ ಎರಡೂ ಬೇಕು, ಆರೋಗ್ಯನೂ ಬೇಕು ಮತ್ತು ಊಟನೂ ಬೇಕು. ಹೀಗಾಗಿ ಏನಂದ್ರೆ ನಮ್ಮ ಈಗಾಗಲೇ ಹೇಳಿದ್ರು ಶರಣ ಸರ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ನಮ್ಮ ಮಾನ್ಯ CO sir RBSK ತಂಡ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವೆರಡೂ ಒಟ್ಟುಗೂಡಿಸಿ ಮಕ್ಕಳು ಏನದಾರ, ಯಾರು ಗಂಭೀರ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂಥವರನ್ನು ಗುರುತಿಸಿ ಚಿಕಿತ್ಸೆಗೆ ಒಳಪಡಿಸ್ರಿ, ಇದಕ್ಕಿಂತ ಮುಖ್ಯದ ಏನೂ ಇಲ್ಲ ಅಂತ ಹೇಳಿ ಪ್ರತಿ ಮೀಟಿಂಗ್ ನಲ್ಲಿ ಏನಂದ್ರೆ ಸಾಹೇಬ್ರು ಹೇಳ್ತಾರೆ.